ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೇನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಮ್ಮ ಹೃದಯದ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ನಾವು ಯಾವ ಯಾವ ಆಹಾರಗಳನ್ನ ನಾವು ಸೇವನೆ ಮಾಡಬೇಕು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಹಣ್ಣುಗಳ ವಿಷಯಕ್ಕೆ ಬಂತು ಅಂತಂದರೆ ಪ್ರಮುಖವಾಗಿ 5 ರೀತಿಯ ಹಣ್ಣುಗಳನ್ನ ನಾವು ಸೇವನೆ ಮಾಡಬೇಕಾಗ್ತದೆ. ಅದರಲ್ಲಿ ಮೊಟ್ಟ ಮೊದಲನೆಯ ಹಣ್ಣು ಅಂತಂದರೆ ಆ್ಯಪಲ್, ಎರಡನೆಯದು ಅವಕಾಡೋ, ಮೂರನೇದು ಬೆರ್ರಿ ಹಣ್ಣುಗಳು. ಬೆರ್ರಿ ಹಣ್ಣುಗಳು ಅಂತಂದರೆ ಸ್ಟ್ರಾಬೆರ್ರಿ, ಬ್ಲೂಬೆರ್ರಿ, ಬ್ಲ್ಯಾಕ್ಬೆರ್ರಿ, ರಾಸ್ಬೆರ್ರಿ ಹಾಗೂ ಈ ಕ್ಯಾನ್ಬೆರ್ರಿ, ಈ ಹಣ್ಣುಗಳನ್ನ ನಾವು ಸೇವನೆ ಮಾಡಬೇಕಾಗ್ತದೆ. ನಾಲ್ಕನೆಯದು ಆರೆಂಜ್ ಅಂದರೆ ಕಿತ್ತಳೆ ಹಣ್ಣು, ಐದನೆಯದು ಗ್ರೇಪ್ಸ್ ಅಂದರೆ ದ್ರಾಕ್ಷಿ. ಈಗ ಆ್ಯಪಲ್ ವಿಷಯಕ್ಕೆ ಬಂತು ಅಂತಂದರೆ ಈ ಒಂದು ಆ್ಯಪಲ್ನಲ್ಲಿ ಹೃದಯಕ್ಕೆ ಬೇಕಾಗಿರ್ತಕ್ಕಂತಹ ಅಗತ್ಯವಾದ ಪೋಷಕಾಂಶವಾದ ಪೊಟ್ಯಾಷಿಯಮ್ ಅಧಿಕವಾಗಿರ್ತದೆ. ಪೊಟ್ಯಾಷಿಯಮ್ ಇರ್ತದೆ, ವೈಟಮಿನ್ ಕೆ, ಫೈಬರ್, ಆಂಟಿ ಆಕ್ಸಿಡೆಂಟ್ಗಳಿರ್ತದೆ ಹಾಗೂ ಲೋ ಸೋಡಿಯಂ ಆ್ಯಂಡ್ ಕೊಲೆಸ್ಟ್ರಾಲ್ ಇರ್ತದೆ. ಹೃದಯಕ್ಕೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಪೋಷಕಾಂಶವಾದ ಪೊಟ್ಯಾಷಿಯಂ ಅಧಿಕವಾಗಿರೋದ್ರಿಂದ ಈ ಹೃದಯದ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ನಾರಿನಂಶ ಇರೋದ್ರಿಂದ ಕೆಟ್ಟ ಕೊಲೆಸ್ಟ್ರಾಲ್ಗಳನ್ನ ನಿವಾರಣೆ ಮಾಡಲು ಸಹಕಾರಿಯಾಗಿದೆ. ಎರಡನೆಯ ಒಂದು ಹಣ್ಣು ಅಂತಂದರೆ ಅವಕಾಡೋ. ಅವಕಾಡೋನಲ್ಲಿ vitamin E, vitamin K, vitamin C ಅಧಿಕವಾಗಿದೆ, ನಾರಿನಂಶ ಇದೆ ಹಾಗೂ ಈ ಆಂಟಿ ಆಕ್ಸಿಡೆಂಟ್ಗಳು ಇರೋದ್ರಿಂದ ಹೃದಯ ಆರೋಗ್ಯವನ್ನು ಕಾಪಾಡಲು ಸಹಕಾರಿಯಾಗಿದೆ. ಮೂರನೆಯ ಹಣ್ಣು ಅಂತಂದರೆ ಬೆರ್ರೀಸ್. ಈ ಬೆರ್ರಿ ಹಣ್ಣುಗಳನ್ನ power house of the nutrition ಅಂತ ಕರೀತಾರೆ. ಅಂದರೆ ಬೆರ್ರಿ ಫ್ರೂಟ್ಸ್ಗಳನ್ನ ನಮಗೆ ಪೋಷಕಾಂಶಗಳ ಒಂದು ಶಕ್ತಿ ಸೌಧ ಅಂತ. ಹಾಗಾಗಿ ಅಧಿಕವಾಗಿ ಪೋಷಕಾಂಶಗಳಿರೋದ್ರಿಂದ ಇದರಲ್ಲಿ ಪ್ರಮುಖವಾಗಿ ವೈಟಮಿನ್ ಸಿ, ವೈಟಮಿನ್ ಕೆ ಹಾಗೂ ಈ ನಾರಿನಂಶ, ಆಂಟಿ ಆಕ್ಸಿಡೆಂಟ್ಗಳು ಹೆಚ್ಚಾಗಿ ಇರೋದ್ರಿಂದ ಹೃದಯದ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿರ್ತಕ್ಕಂಥ ಈ ಬೆರ್ರಿ ಹಣ್ಣುಗಳನ್ನ ನಾವು ಸೇವನೆ ಮಾಡಬೇಕಾಗ್ತದೆ. ನಾಲ್ಕನೆಯ ಒಂದು ಹಣ್ಣು ಅಂತಂದರೆ ಆರೆಂಜ್ ಅಂತಂದರೆ ಕಿತ್ತಳೆ ಹಣ್ಣು. ಕಿತ್ತಳೆ ಹಣ್ಣಿನಲ್ಲಿ ವೈಟಮಿನ್ ಸಿ ಇದೆ, ಪೊಟ್ಯಾಷಿಯಮ್ಮು, ಫೋಲೇಟು, ಕ್ಯಾಲ್ಶಿಯಮ್ಮು, ನಾರಿನಂಶ, ಫೈಬರ್ ಅಂಶಗಳಿರ್ತದೆ. ಇದರ ಜೊತೆಗೆ 86% ನೀರಿನಂಶ ಇದೆ. ಆದ್ದರಿಂದ ಕೆಟ್ಟ ಕೊಲೆಸ್ಟ್ರಾಲ್ಗಳನ್ನ ನಿವಾರಣೆ ಮಾಡ್ತದೆ. ಹೃದಯದ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿರ್ತಕ್ಕಂತಹ ಕಿತ್ತಳೆ ಹಣ್ಣುಗಳನ್ನ ನಾವು ಸೇವನೆ ಮಾಡಬೇಕಾಗ್ತದೆ. ಐದನೆಯ ಒಂದು ಹಣ್ಣು ಅಂತಂದರೆ ಗ್ರೇಪ್ಸ್. ಈ ಗ್ರೇಪ್ಸ್ನಲ್ಲಿ ವೈಟಮಿನ್ ಇ, ವೈಟಮಿನ್ ಕೆ ಹಾಗೂ ಈ ಎಲ್ಲ ಪೋಷಕಾಂಶಗಳು, ನಾರಿನಂಶಗಳು ಇರೋದ್ರಿಂದ ಹೃದಯದ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ನಾವು ಈ ಹೃದಯದ ವಿಷಯಕ್ಕೆ ಬಂತು ಅಂತಂದರೆ ಹೃದಯ ಆರೋಗ್ಯವನ್ನು ಕಾಪಾಡ್ಕೋಬೇಕಾದ್ರೆ ನಾವು ಮೂರು ಪ್ರಮುಖ ಅಂಶಗಳನ್ನ ನಾವು ತಿಳ್ಕೊಬೇಕಾಗ್ತದೆ. ಅದರಲ್ಲಿ ಮೊದಲನೆಯ ಅಂಶ ಅಂತಂದರೆ, ನಾವು ಯಾವುದೇ ಒಂದು ಆಹಾರ, ತರಕಾರಿ, ಹಣ್ಣು, ಯಾವುದೇ ಒಂದು ಪದಾರ್ಥಗಳನ್ನ, ಆಹಾರ ಪದಾರ್ಥಗಳನ್ನ ಸೇವನೆ ಮಾಡಬೇಕಾದ್ರೆ ಅದರಲ್ಲಿ ನಾರಿನಂಶ ಇದೆಯಾ ಅನ್ನೋದನ್ನು ನಾವು ಮನದಟ್ಕೊಂಡು ನಾವು ಸೇವನೆ ಮಾಡಬೇಕಾಗ್ತದೆ. ಈ ನಾರಿನಂಶ ಇರೋದ್ರಿಂದ ಹೃದಯದ ಆರೋಗ್ಯವನ್ನು ಕಾಪಾಡ್ತದೆ, ಕೆಟ್ಟ ಕೊಲೆಸ್ಟ್ರಾಲ್ಗಳನ್ನ ನಿವಾರಣೆ ಮಾಡ್ತದೆ, ಸುಲಭವಾಗಿ ಜೀರ್ಣ ಆಗ್ತದೆ ಆಹಾರ ಹಾಗೂ ಮಲಬದ್ಧತೆ ನಿವಾರಣೆ ಆಗ್ತದೆ. ಈ ಹೃದಯದ ಆರೋಗ್ಯದ ಜೊತೆಗೆ ಜೀರ್ಣಾಂಗದ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತದೆ, ಮಲಬದ್ಧತೆಯನ್ನು ನಿವಾರಣೆ ಮಾಡ್ತದೆ. ಎರಡನೆಯ ಒಂದು ಅಂಶ ಅಂದರೆ ನೀರಿನ ಅಂಶ ಇರತಕ್ಕಂಥ ಆಹಾರ ಪದಾರ್ಥಗಳನ್ನ ನಾವು ಸೇವನೆ ಮಾಡಬೇಕು. ಮೂರನೆಯ ಒಂದು ಅಂಶ ಅಂತಂದರೆ ಈ ಕೆಟ್ಟ ಕೊಲೆಸ್ಟ್ರಾಲ್ಗಳನ್ನ ನಿವಾರಣೆ ಮಾಡ್ತಕ್ಕಂತಹದ್ದು ಹಾಗೂ ಆಹಾರದಲ್ಲಿ ಒಮೆಗಾ-3 ಫ್ಯಾಟಿ ಆ್ಯಸಿಡ್ಸ್ ಇರ್ತಕ್ಕಂತಹ ಆಹಾರ ಪದಾರ್ಥಗಳನ್ನ ನಾವು ಸೇವನೆ ಮಾಡಬೇಕಾಗ್ತದೆ. ಹಾಗೂ ಬೇರೆ ಒಂದು ಆಹಾರ ಪದಾರ್ಥಗಳನ್ನ ನಾವು ಯಾವ ಯಾವ ಆಹಾರ ಪದಾರ್ಥಗಳನ್ನ ನಾವು ಸೇವನೆ ಮಾಡೋದ್ರಿಂದ ಹೃದಯದ ಆರೋಗ್ಯವನ್ನು ಕಾಪಾಡ್ಕೋಬೋದು ಅನ್ನೋದು ಅಂತ ಹೇಳಬೇಕು ಅಂತಂದರೆ, ಪ್ರಮುಖವಾಗಿ ಡಾರ್ಕ್ ಚಾಕ್ಲೇಟ್ಸ್ ನೀವು ನೋಡಿರ್ಬೋದು. ಈ ಪಾಶ್ಚಾತ್ಯ ದೇಶಗಳಲ್ಲಿ ಅಂದರೆ ಫಾರಿನ್ ಕಂಟ್ರೀಸಲ್ಲಿ ಚಾಕ್ಲೇಟ್ಸ್ಗಳ ಸೇವನೆ ಜಾಸ್ತಿ ಇರ್ತದೆ. ಯಾವ ವಯೋಮಿತಿ ಇರಬಹುದು ಹಾಗೂ ಪ್ರತಿಯೊಬ್ಬರು ಈ ಒಂದು ಚಾಕ್ಲೇಟ್ಸ್ಗಳನ್ನ, ಡಾರ್ಕ್ ಚಾಕ್ಲೇಟ್ಸ್ಗಳನ್ನ ಸೇವನೆ ಜಾಸ್ತಿ ಮಾಡ್ತಾರೆ. ಈ ಪ್ರತಿಯೊಬ್ಬರು ಈ ಚಾಕ್ಲೇಟ್ಸ್ಗಳನ್ನ ಸೇವನೆ ಮಾಡೋದ್ರಿಂದ ಹೃದಯಾಘಾತದ ಒಂದು ಸಮಸ್ಯೆ, ಹೃದಯ ಸಂಬಂಧಿ ಕಾಯಿಲೆಗಳು ಅಲ್ಲಿ ಕಡಿಮೆ ಇರ್ತದೆ. ಹೃದಯಾಘಾತ ಅಥವಾ ಹೃದಯ ಸಂಬಂಧಿ ಕಾಯಿಲೆಗಳ ಸರಾಸರಿ ಒಂದು ರೇಷಿಯೋ ತಗೊಂಡ್ರೆ ಪಾಶ್ಚಾತ್ಯ ದೇಶಕ್ಕೆ ಒಂದು ಹೋಲಿಕೆ ಮಾಡಿದ್ರೆ ಭಾರತ ದೇಶದಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚು. ಹಾಗಾಗಿ ಇದರಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗ್ತದೆ. ಆದರೆ ಇದನ್ನು ಒಂದು ನಿಯಮಿತವಾಗಿ ಡಾರ್ಕ್ ಚಾಕ್ಲೇಟ್ಸ್ಗಳನ್ನ ನಾವು ಸೇವನೆ ಮಾಡೋದ್ರಿಂದ ಹೃದಯವನ್ನು ಇದು ಕಾಪಾಡ್ತದೆ. ಇದರಲ್ಲಿ ಪ್ರಮುಖವಾಗಿ iron, calcium, folate, anti oxidant, protein ಅಂಶಗಳು, ಫೈಬರ್ ಅಂಶಗಳು, ನಾರಿನಂಶ ಹೆಚ್ಚಾಗಿ ಇರೋದ್ರಿಂದ ಈ ಡಾರ್ಕ್ ಚಾಕ್ಲೇಟ್ಸು ನಮಗೆ ಒಂದು ಹೃದಯವನ್ನು ಕಾಪಾಡಲು ಸಹಕಾರಿಯಾಗಿದೆ. ಆದ್ದರಿಂದ ನಿಯಮಿತವಾಗಿ ನಾವು ಸೇವನೆ ಮಾಡೋದ್ರಿಂದ, ಈ ಡಾರ್ಕ್ ಚಾಕ್ಲೇಟ್ಸ್ಗಳನ್ನ ಸೇವನೆ ಮಾಡೋದ್ರಿಂದ ಹೃದಯದ ಆರೋಗ್ಯವನ್ನು ನಾವು ಕಾಪಾಡ್ಕೋಬಹುದು. ಇದರ ಹಾಗೂ ಆಹಾರ ಪದಾರ್ಥಗಳಲ್ಲಿ ಬೆಳ್ಳುಳ್ಳಿ, ಪ್ರತಿನಿತ್ಯ ನಾವು ಆಹಾರದಲ್ಲಿ, ಅಡುಗೆಯಲ್ಲಿ ನಾವು ಬೆಳ್ಳುಳ್ಳಿಯನ್ನು ಉಪಯೋಗಿಸೋದ್ರಿಂದ ಹೃದಯವನ್ನು ಇದು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಇದರಲ್ಲಿ ವೈಟಮಿನ್ ಸಿ ಇದೆ ಹಾಗೂ ಈ ವೈಟಮಿನ್ B6 ಇದೆ. ಇದರ ಜೊತೆಗೆ ಇದರಲ್ಲಿ ಅಲಸಿನ್ ಅಂತ ಒಂದು ಅಂಶ ಇದೆ. ಕೆಟ್ಟ ಕೊಲೆಸ್ಟ್ರಾಲ್ಗಳನ್ನ ನಿವಾರಣೆ ಮಾಡ್ತದೆ, ಹೃದಯ ಸಂಬಂಧಿ ಕಾಯಿಲೆಗಳನ್ನ ತಡೀತದೆ. ಹಾಗೂ ಇದರ ಜೊತೆಗೆ ನಾವು ಆಹಾರದಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ಗಳನ್ನ ಸೇವನೆ ಮಾಡೋದ್ರಿಂದ ಇದರಲ್ಲಿ ಒಮೆಗಾ-3 ಫ್ಯಾಟಿ ಆ್ಯಸಿಡ್ಸ್ ಇದೆ, ಫೈಬರ್ ಅಂಶ ಇದೆ, ನಾರಿನಂಶ ಇರೋದ್ರಿಂದ ಹೃದಯದ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಇದರ ಜೊತೆಗೆ ನಟ್ಸ್ ಆ್ಯಂಡ್ ಸೀಡ್ಸ್ ಅಂತಂದರೆ ಕಾಳುಗಳು, ಈ ಬೀಜಗಳು, ಇದರಲ್ಲಿ ವಾಲ್ನಟ್ ಇರಬಹುದು, ವಾಲ್ನಟ್ಟು, ಪಂಪ್ಕಿನ್ ಸೀಡ್ಸು, ಈ ಒಂದು ಬಾದಾಮು, ಈ ಆಲ್ಮಂಡ್ ಹಾಗೂ ಈ ಎಲ್ಲ ಒಂದು ಎಳ್ಳು, ಈ ಎಲ್ಲ ಒಂದು ಬೀಜಗಳನ್ನ, ಕಾಳುಗಳನ್ನ ನಾವು ಸೇವನೆ ಮಾಡೋದ್ರಿಂದ ಹೃದಯದ ಆರೋಗ್ಯ ಕಾಪಾಡ್ತದೆ. ಇದರಲ್ಲಿ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಪೋಷಕಾಂಶಗಳು ಹೆಚ್ಚಾಗಿ ಇರ್ತದೆ. ಇದರಲ್ಲಿ ನಾರಿನಂಶ ಇರ್ತದೆ. ಹೃದಯವನ್ನು ಆರೋಗ್ಯವನ್ನು ಕಾಪಾಡಲು ಸಹಕಾರಿಯಾಗಿದೆ. ಇದರ ಜೊತೆಗೆ ಸಾಲ್ಮನ್ ಫಿಶ್, ಈ ಒಂದು ಮಾಂಸಾಹಾರದಲ್ಲಿ ಈ ಸಾಲ್ಮನ್ ಫಿಶನ್ನು ಸೇವನೆ ಮಾಡೋದ್ರಿಂದ ಇದರಲ್ಲಿ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇದೆ, ಪ್ರೋಟೀನ್ ಅಂಶಗಳಿದೆ, ವೈಟಮಿನ್ಸ್ ಇದೆ. ಇದರಿಂದ ಹೃದಯದ ಆರೋಗ್ಯವನ್ನು ಕಾಪಾಡಲು ಸಹಕಾರಿಯಾಗಿದೆ. ಜೊತೆಗೆ ಆಲಿವ್ ಆಯಿಲ್, ನಾವು ಆಹಾರದಲ್ಲಿ ಆಲಿವ್ ಆಯಿಲ್ನ ನಾವು ಉಪಯೋಗಿಸ್ಬೇಕಾಗ್ತದೆ. ಈ ಆಲಿವ್ ಆಯಿಲ್ನಲ್ಲಿ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ವೈಟಮಿನ್ಸ್ಗಳು, ಮಿನರಲ್ಸ್ಗಳೆಲ್ಲ ಇರೋದ್ರಿಂದ ಹೃದಯಕ್ಕೆ ಒಂದು ಒಳ್ಳೆಯ ಕೊಲೆಸ್ಟ್ರಾಲ್ ಅಂತಂದರೆ ಗುಡ್ ಕೊಲೆಸ್ಟ್ರಾಲ್ಗೆ ಸಹಾಯ ಮಾಡ್ತದೆ ಹಾಗೂ ಕೆಟ್ಟ ಕೊಲೆಸ್ಟ್ರಾಲ್ಗಳನ್ನ ನಿವಾರಣೆ ಮಾಡ್ತದೆ. ಹೃದಯ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಇದರೊಟ್ಟಿಗೆ ಪಾಲಕ್ ಸೊಪ್ಪು, ಸೊಪ್ಪುಗಳಲ್ಲಿ ಪಾಲಕ್ ಸೊಪ್ಪು, ಈ ಪಾಲಕ್ ಸೊಪ್ಪನ್ನು ನಾವು ಸೇವನೆ ಮಾಡೋದ್ರಿಂದ ಇದರಲ್ಲಿ ವೈಟಮಿನ್ ಇ, ವೈಟಮಿನ್ ಕೆ ಹಾಗೂ ನಾರಿನಂಶ ಇರೋದ್ರಿಂದ ಹೃದಯದ ಒಂದು ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಆದ್ದರಿಂದ ನಾವು ಏನು ಮನದಲ್ಲಿ ಇಟ್ಕೋಬೇಕು ಅಂತಂದರೆ, ಹೃದಯದ ಒಂದು ಆರೋಗ್ಯಕ್ಕೆ ವಿಷಯಕ್ಕೆ ಬಂತು ಅಂತಂದರೆ ಪ್ರಮುಖವಾಗಿ ನಾವು ನಮ್ಮ ಹೃದಯದ ಆರೋಗ್ಯ ಕಾಪಾಡ್ಕೋಬೇಕು ಅಂತಂದರೆ ನಾರಿನಂಶ ಹಾಗೂ ನೀರಿನ ಅಂಶ, ಇದರ ಜೊತೆಗೆ ಒಳ್ಳೆಯ ಕೊಲೆಸ್ಟ್ರಾಲ್ ಸೇವನೆ ನಾವು ಮಾಡೋದ್ರಿಂದ ಹೃದಯದ ಆರೋಗ್ಯವನ್ನು ನಾವು ಕಾಪಾಡ್ಕೋಬಹುದು. ಅಗತ್ಯವಾದ ಪೋಷಕಾಂಶಗಳು, ಪ್ರೋಟೀನ್ ಇರಬಹುದು, ಮೈನರಲ್ಸ್, ವೈಟಮಿನ್ಸ್, ಈ ಎಲ್ಲ ಒಂದು ಅಗತ್ಯವಾಗಿ ಇರ್ತಕ್ಕಂಥ ಪೋಷಕಾಂಶಗಳನ್ನ ನಾವು ಸೇವನೆ ಮಾಡೋದ್ರಿಂದ ನಮ್ಮ ಹೃದಯದ ಆರೋಗ್ಯ ಚೆನ್ನಾಗಿರ್ತದೆ. ಇದರ ಜೊತೆಗೆ ನಿಯಮಿತ ವ್ಯಾಯಾಮ ಹಾಗೂ ಈ ಎಲ್ಲ ಒಂದು ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ ನಾವು ಹೃದಯದ ಆರೋಗ್ಯವನ್ನು ನಾವು ಕಾಪಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.